ಬೇ ಯವ್ವ, ಏನಿದು ಬಸ್ ಸ್ಟ್ಯಾಂಡ್ದಾಗ ಇಷ್ಟು ಮಂದಿ ಅದಾರಲ್ಲ?
ಅಯ್ಯೋ ಗೊತ್ತಿಲ್ಲ ನನ್ನ ತಮ್ಮ, ಬಸ್ ಫ್ರೀ ಆಗ್ಯಾವಲ್ಲ, ಅದಕ್ಕೆ ಜನ ತುಂಬಿಟ್ಟಾರ.
ಹೌದು ಎಲ್ಲಿ ಬೇ ಯವ್ವ, ಹೆಂಗೆ ಹೋಗುದು ನಾವು, ಹೆಂಗೆ ಹತ್ತುದು ಬಸ್?
ಬಂದರ ಬರ್ಲಿ, ನಿಂದ್ರ ಮಗನ.
ಆಯ್ತು ಆಳ್ ಬೇ ಯವ್ವ.
ನಿಂದ್ರ ನಿಂದ್ರ ಬಸ್ ಬರ್ತಾವನ? ಬಸ್ ಬರ್ತಾವನ್ರಿ ಈ ಸರಿ?
ಬರ್ತಾವ ಬರ್ತಾವ, ನಾವು ನಿಂತಿಲ್ಲ ಇಲ್ಲ ನಿಂದ್ರಿ ನೀವು. ಏನವ್ವ ಹಂಗೆ ಕಂತಾರ ಅವ್ರು ಅಂಕಲ್?
ಹೋಗ್ಲಿ ಬಿಡು, ಅವ್ರಿಗೂ ಬಸ್ ಬಂದಿಲ್ಲಲ್ಲ, ಅದಕ್ಕೆ ಅವ್ರಿಗೂ ಬೇಸರ ಆಗೈತೆ ಅನ್ಸುತ್ತೆ.
ಏನ್ರಿ ಬಸ್ ಬರ್ತಾವ ಇಲ್ರಿ ಇಲ್ಲೇ? ಏ ಬರ್ತಾವ್ರಿ ಅಕ್ಕರ, ಯಾಕೆ ಬರಂಗಿಲ್ರಿ? ಯಾ ಯಾವತ್ತಾತ ತಂಗಿ, ನಾನು ಇಲ್ಲೇ ನಿಂತ ಒಂದು ಬಸ್ ಬರವಲ್ಲು ನೋಡು. ಹೌದು ಬಿಡ್ರಿ, ಟೈಮ್ ಇಲ್ಲ ರೀ, ಟೈಮ್ ಟೈಮ್ ಇರಂಗಿಲ್ಲ ರೀ. ಇವತ್ತು ಶುಕ್ರವಾರ ಒಂದು ಐತ್ರಿ, ಅಲ್ಲಿ ಸ್ವಲ್ಪ ದೇವ್ರಿಗೆ ಸೈಡಿಗೆ ದೇವ್ರಿಗೆ ಹೋಗ್ತಾರೆ ಅವ್ರು. ಆ ಬಸ್ ಫುಲ್ ತುಂಬಂದು ಬಿಟ್ಟಿರ್ತೈತ್ರಿ, ಮತ್ತು ನಮ್ಗೆ ನಿಂದ್ರಾಕು ಜಾಗ ಇರಂಗಿಲ್ಲ ರೀ. ಹಂಗೆ ತುರಿಕ್ ತುರಿಕ್ ಹೋಗುನು, ಸ್ವಲ್ಪ ನಿಂತರ ಹೋಗುನಂದ್ರೆ ನಿಂದ್ರಾಕ ಜಾಗ ಇಲ್ರಿ, ಕುಂದ್ರದ್ ಹೋಗ್ಲಿ. ಅದು ಕರ್ನ ಬಿಡವ್ವ, ಈಗ ಸ್ವಲ್ಪ ಮಂದಿ ಅದಾರ, ಮತ್ತು ವಾಪಸ್ ಲೇಟ ಬಂತಪ್ಪ ಅಂದ್ರೆ ಮತ್ತೆ ಕೂಡಿ ಬಿಡ್ತಾರ ಮಂದಿ. ಅಂಟಿ ಬಸ್ ಬರ್ತಾವ್ರಿ ಇಲ್ಲಿ?
ಹ್ಞೂ ಬೇಯವ್ವ, ಎಲ್ಲಿ ಹೋಗಾಕದಿ?
ಅಂಟಿ ಹುಬ್ಳಿ ಸೈಡ್ ಹೋಗೋದಿತ್ರಿ.
ಹೌದಾ, ಬಸ್ ಬರ್ತಾವ ತಡಿ ಬೇಯವ್ವ, ಇನ್ನೂ ಬಸ್ ಯಾಕ ಬರವಲ್ಲು ನೋಡ್ತಂಗಿ.
ಹೌದನ ರೀ ಅಂಟಿ?
ಹ್ಞೂ ಬೇ, ಬರ್ತಾವ ಬರ್ತಾವ.
ಆಯ್ತು ಅಂಟಿ. ಅಯ್ಯ ಅಯ್ಯ, ಹಂಗ ನಿಂತ ಹೆಂಗ ಒಳಗೆ ಹೋಗ್ರಲ್ಲ ಸ್ವಲ್ಪ.
ಹೋಗ್ರಿ. ಯವ್ವ ಬಾ ಇಲ್ಲಿ ಒಳಗೆ ಹೋಗಿ ಗೊತ್ತಾಗುತ್ತೆ ನಿನಗ.
ಏ ಸ್ವಲ್ಪ ಜಾಗರ ಬಿಡ್ರಿ, ಒಳಗೆ ಹೋಗ್ರಲ್ಲ, ಎದಕ್ ನಿಂತಿರಿಲ್ಲ? ಅಯ್ಯೋ ಬಸ್ ಬಂದು ಒಳಗೆ ಹತ್ತೋಲ್ರಲ್ಲ ಇವ್ರು, ಯಾಕೆ ಹಿಂಗ್ ಮಾಡ್ತಾರ?
ಏ ನಡ್ರಿ ನಡ್ರಿ, ಒಳಗ್ ನಡ್ರಿ.
ಇಲ್ಲಿ ತುದ್ಯಾಗ ನಿಂತ ಹಂಗ ತುದ್ಯಾಗ ನಿಂತ ಬರ್ಬೇಕನ? ಏ ಹತ್ರಿ ಒಳಗೆ ಹತ್ರಿ, ಏನ ಹಿಂಗ ನಿಂತ್ ಬಿಟ್ರಲ್ಲ, ಹತ್ರಿ. ಬಸ್ ಬಂದಿದ್ ದೊಡ್ಡದಾಗೈತಿ ಇವ್ರೊಬ್ರದ.
ಈ ಹತ್ರಿ ಬಡ ಬಡ ಹತ್ರಿ, ಮತ್ ಬಸ್ ಹೋಗಿದ್ದಿತ್ತ.
ಒಂದ್ ಸ್ವಲ್ಪ ಮುಂದಕ್ಕೆ ಹೋಗ್ರಿ. ಯಾವಕ್ಕೆ ಮುಂದಕ್ಕೆ ಹೋಗ್ಯಾನಕಿ ಬಾ ಇಲ್ಲೇ, ಗೊತ್ತಾಗುತ್ತೆ ಎಷ್ಟು ಮುಂದೆ ನಿಂತೀನಂತ ನಾನು. ಅಲ್ರಿ ಅಕ್ಕರ, ಸ್ವಲ್ಪ ಆತಾಗ ಸರಿರಲ್ಲ. ಹಾ ಬಾ ತಮ್ಮ, ನಿಂದೊಂದು ಪುರಾಣ ಕೇಳೋದಿತ್ತ. ಏ ಹುಡುಗರು ಹುಡುಗ್ಯಾರ ಅನ್ನಾರ್ದು ನಿಂತಿರಿ ಸ್ವಲ್ಪ. ಏ ಬಾ ಇಲ್ಲೇ, ಮುಂದೆ ಬಾ, ಅಷ್ಟು ಮಾತಾಡ್ತೀರಾ, ಮುಂದೆ ಬಾ ಇಲ್ಲೇ.
ಸರಿ ಸರಿ, ನಾನು ಹೋಗ್ತೀನಿ ಮುಂದಕ್ಕೆ.
ಅವ ಸುಮ್ಮಿರ್ಬೇ, ಮುಂದಕ್ಕೆಲ್ಲ ಹೋಗ್ತಿ, ಜಾಗನ ಇಲ್ಲ ನಿಂದ್ರಾಕ, ಉಸಿರಾಡಕ ಜಾಗ ಇಲ್ಲ ಆಗೈತಿ. ಅಯ್ಯವ್ವ, ಇದೊಂದು ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿಬಿಟ್ಟಾವು, ಸಾಕಾಗ್ಬಿಟ್ಟೈತಿ ನೋಡಿ ನಮ್ಗಂತ್ರು. ಕೆಲ್ಸಕ್ಕೆ ದಿನಾ ಹೋಗೋರ್ದು ಹಣೆ ಬರ ಚೇಂಜ್ ಮಾಡ್ಬಿಟ್ಟನವ. ಇವು ಹೆಣ್ಮಕ್ಳು ಅನಾವಶ್ಯಕ ಅಡ್ಡಾಡ್ತಾವು, ಮತ್ತೇನೈತಿ. ಹೌದ್ರಿ ಅಂಕಲ್ ರೀ, ಹಂಗಾರಿ ಫ್ರೀ ಆಗ್ಯಾವಲ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬರೀ ಹಂಗ ಅಡ್ಡಾಡ್ತಾವ್ರಿ ಅವು. ಏನ್ ಕೇಳ್ತಿ, ಮನ್ಯಾಗ ಇರಂಗಿಲ್ಲ ಕಾಲು, ಅದಕ್ಕೆ ಹೊರಗೆ ಬಂದ್ಬಿಡ್ತಾವ. ಏ ಭಾಳ ಮಾತಾಡಾಕ್ತಮ್ಮ, ನೀ ಯಾರ್ ನೀ? ಯಾಕ ನಿಮ್ಮ ಮನ್ಯಾಂದ ಹೆಣ್ಮಕ್ಳೇನ ಹೊರಗೆ ಅಡ್ಡಾಡಂಗಿಲ್ಲ? ಬೇ ಅಕ್ಕ, ನಿನ್ನಷ್ಟೇನ ಅಡ್ಡಾಡಂಗಿಲ್ದೋ? ಹೌದೌದೌದು, ನೋಡಿ ನೋಡಿನಿ ಯಾರು ಹೆಂಗಂತ. ನಾವೇನು ಬೇಬೇಗಂತ ಅಡ್ಡಾಡ್ತೀವೇನ? ಅವ್ರಿಗೆ ಹೇಳ ಸಿದ್ದರಾಮಯ್ಯ ಬಂದ್ ಮಾಡ್ಸನ್ ಬಸ್.
ಅವ ಬಂದ್ ಮಾಡ್ಸಿದ್ರು ನಾ ಅಡ್ಡಾಡ್ತೀನಿ. ಯವ್ವ, ನೋಡಿ ನಾಳೆ ನಾನು ಹೆಣ್ಮಕ್ಳು ಆಧಾರ್ ಕಾರ್ಡ್ ಸಂಬಂಧ ಎಷ್ಟು ಸಲ ಹೋಗುದು ಬರುದು ಮಾಡ್ಯಾರ, ನಂಗೆ ಗೊತ್ತಿಲ್ಲನ? ಒಂದು ಕಡೆ ಇರಂಗಿಲ್ಲ ಅವ್ರು, ಒಂದು ಊರಿಂದ ಇನ್ನೊಂದು ಊರಿಗೆ. ಪುಕ್ಷಟ್ ಐತಲ್ಲ, ಮತ್ತೇನೈತಿ? ಅಲ್ಲ, ಈ ಗಾಡ್ಯಾಗ ಇಷ್ಟಕ್ಕೊಂದು ಹೆಣ್ಮಕ್ಳದಿರಿ, ಒಬ್ರರ ಒಬ್ರರ ಮುದುಕಕ್ಕೆ ಬೈತಿರನ? ನಾನ ಬೈಬೇಕ? ಅಯ್ಯ ಆಂಟಿ, ಯಾಕೆ ಬೈಬೇಕ್ರಿ? ಇದ್ದಿದ್ದು ಹೇಳಾಕತ್ತಾರ್ರಿ ಅಂಕಲ್. ಅಯ್ಯೋ ಸ್ವಭಾವ, ನೀ ಏನು ಹೆಣ್ಮಕ್ಳು ಅದಿಯೋ ಅಲ್ಲ? ಏ, ಭಾಳ ಮಾತಾಡ್ಬೇಡ್ರಿ ಆಂಟಿ. ಅಂಕಲ್ ಏನು ಸುಳ್ಳು ಹೇಳಾಕ್ತಾರನ್ರಿ? ಅವ್ರ ಅಂಕಲ್ ನಿಮ್ಗೆ ಹೇಳಾರಂತಾರ್ರಿ, ನೀವು ಹೆಂಗೆ ತಿಳ್ಕೊತೀರಿ? ನೋಡ್ವೆ, ವಾಕಿಗೆ ಹೇಳೋದಾಗತ್ತೆ ಮಾಡ್ತಾರ. ಅಲ್ಲ ರೀ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡೈತಿ ಒಪ್ತೀನಿ, ಅವರು ತಪ್ಪಲ್ಲ. ನಾವು ಅಡ್ಡಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಇಪ್ಪತ್ತು ಸಲ ಅಡ್ಡಾಡೋದು ಇರಂಗಿಲ್ಲ, ಒಂದು ಕೆಲಸ ಇಪ್ಪತ್ತು ಸಲ ಅಡ್ಡಾಡ್ತಾರೆ. ಮೊದ್ಲೇಕ ಇಪ್ಪತ್ತು ಕೆಲಸ ಒಂದು ಸಲ ಅಡ್ಡಾಡಿ ಮುಗಿಸ್ತಿದ್ರು. ಬಸ್ ಫ್ರೀ ಆಗೈತಲ್ಲ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋದ್ರ. ಹೇ ಹೇ, ಭಾಳ ಶಾಣೆ ಐತಿ ಬಿಡವ ನೀನು.